ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಇಲ್ಲಿವರೆಗೆ ನಾವು ನಾಮಪದ ಹಾಗೂ ಕ್ರಿಯಾಪದಗಳ ಮೇಲೆ ಹತ್ತುವಂಥ ಪ್ರತ್ಯಯಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ. ಇವತ್ತಿನ ಸಂಚಿಕೆಯಲ್ಲಿ ಅವ್ಯಯಗಳ ಬಗ್ಗೆ ತಿಳ್ಕೊಳ್ಳೋಣ. ಏನು ಅವ್ಯಯ ಅಂತಂದರೆ, ಇಲ್ಲಿವರೆಗೂ ಒಂದಷ್ಟು ಪ್ರತ್ಯಯಗಳು ನಾಮಪದಗಳ ಮೇಲೆ, ಮತ್ತೊಂದಷ್ಟು ಪ್ರತ್ಯಯಗಳು ಕ್ರಿಯಾಪದಗಳ ಮೇಲೆ ಲಿಂಗ, ವಚನ, ವಿಭಕ್ತಿಗಳನ್ನು ಅನುಸರಿಸ್ಕೊಂಡು ಬರ್ತಾ ಇತ್ತು. ಸೇಮ್ ಇದು ಕೂಡ ಅವ್ಯಯ ಅನ್ನೋದು ನಾಮಪದ ಮತ್ತು ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಲ್ಲಿ ಯಾವುದೇ ರೂಪಭೇದವನ್ನು ಮಾಡ್ದಲೇ ಏಕರೂಪವಾಗಿ ನಿಲ್ಲುವಂತಹ ಶಬ್ದಗಳನ್ನು ನಾವು ಅವ್ಯಯ ಅಂತ ಕರಿತೀವಿ. ಅರ್ಥ ಆಗ್ತಿದೆ ಅಲ್ವಾ? ಒಂದು ವಾಕ್ಯ ಅಂತ ತಗೊಂಡಾಗ ಆ ವಾಕ್ಯದಲ್ಲಿ ಯಾವುದೇ ಲಿಂಗ ಇರಲಿ, ಯಾವುದೇ ವಚನ ಇರಲಿ ಅಥವಾ ಯಾವುದೇ ವಿಭಕ್ತಿ ಇರಲಿ, ಸೇಮ್ ಎಲ್ಲ ವಿಭಕ್ತಿಗೂ ಎಲ್ಲ ವಚನಕ್ಕೂ ಎಲ್ಲ ಲಿಂಗಕ್ಕೂ ಈ ಅವ್ಯಯ ಬಳಕೆ ಆಗುತ್ತೆ. ಉದಾಹರಣೆಗೆ, ನಾವು ಮೆಲ್ಲಗೆ ನಡೆದೆವು, ಸೀತಾ ಮೆಲ್ಲಗೆ ನಡೆದಳು, ರಾಮನು ಮೆಲ್ಲಗೆ ನಡೆದನು, ಅದು ಮೆಲ್ಲಗೆ ನಡೆಯಿತು. ಇಲ್ಲಿ ಒಟ್ಟು ನಾಲ್ಕು ಥರದಲ್ಲಿ ವಾಕ್ಯ ರಚನೆ ಆಗಿದೆ. ಮೊದಲನೇದು ನೋಡಿ, ನಾವು ಮೆಲ್ಲಗೆ ನಡೆದೆವು. ಇಲ್ಲಿ ನಾವು ಅನ್ನೋದು ಬಹುವಚನ, ಹಾಗೆ ಉತ್ತಮ ಪುರುಷ ಸರ್ವನಾಮ. ಕೊನೆಯಲ್ಲಿ ನೋಡಿ, ನಡೆದೆವು, ಇದು ಭೂತಕಾಲದ ಕ್ರಿಯಾಪದ. ನೆಕ್ಸ್ಟು ಸೀತಾ ಮೆಲ್ಲಗೆ ನಡೆದಳು. ಸೀತಾ ಅನ್ನೋದು ಸ್ತ್ರೀವಾಚಕ, ನಡೆದಳು ಅನ್ನೋದು ಭೂತಕಾಲದ ಕ್ರಿಯಾಪದ. ಅಥವಾ ಸೀತಾ ಮೆಲ್ಲಗೆ ನಡೆಯುತ್ತಾಳೆ ಅಂತ ಮಾಡ್ಕೊಬೋದು. ಇಲ್ಲಿ ನಡೆಯುತ್ತಾಳೆ ಅನ್ನೋದು ಭವಿಷ್ಯತ್ ಕಾಲದ ಕ್ರಿಯಾಪದ. ಮುಂದಿನ ವಾಕ್ಯ ನೋಡಿ, ರಾಮನು ಮೆಲ್ಲಗೆ ನಡೆದನು. ರಾಮನು ಮೆಲ್ಲಗೆ ನಡೆದನು. ಇಲ್ಲಿ ರಾಮನು ಅನ್ನೋ ಕಡೆ ಉಕಾರ ಬಂದಿದೆ. ಉ ಅನ್ನೋದು ಪ್ರಥಮ ವಿಭಕ್ತಿ ಪ್ರತ್ಯಯ, ಹಾಗೆ ರಾಮ ಪುರುಷಲಿಂಗವನ್ನು ಸೂಚಿಸ್ತಾ ಇದೆ. ಇನ್ನು ನಡೆದನು ಇದು ಭೂತಕಾಲದ ಕ್ರಿಯಾಪದ. ನೆಕ್ಸ್ಟ್ ಅದು ಮೆಲ್ಲಗೆ ನಡೆಯಿತು. ಅದು ಅಂದರೆ ನಪುಂಸಕಲಿಂಗ, ನಡೆಯಿತು ಅನ್ನೋದು ಕ್ರಿಯಾಪದ. ಇವಿಷ್ಟು ಉದಾಹರಣೆ ಅರ್ಥ ಆಯಿತು ಅಂದರೆ ನಿಮಗೆ ಅವ್ಯಯನೂ ಬಂತು ಅಂತ ಅರ್ಥ. ಯಾಕಂದರೆ ಯಾವುದೇ ವಚನ ಆಗಿರ್ಬೋದು, ಯಾವುದೇ ಲಿಂಗ ಇರ್ಬೋದು, ಅಥವಾ ಯಾವುದೇ ವಿಭಕ್ತಿ ಬರ್ಬೋದು, ಯಾವುದೇ ಕಾಲದಲ್ಲಿ ವಾಕ್ಯ ರಚನೆ ಆಗಿರ್ಬೋದು, ಇವೆಲ್ಲಕ್ಕೂ ಅನುಗುಣವಾಗಿ ರಚನೆಯಾಗುವಂಥದ್ದು ಯಾವುದು ಅಂದರೆ ಅದು ಅವ್ಯಯ. ನೋಡಿ ಬೇಕಿದ್ರೆ, ನಾವು ಮೆಲ್ಲಗೆ ನಡೆದೆವು. ಇಲ್ಲಿ ಮೆಲ್ಲಗೆ ಅನ್ನೋದು ಅವ್ಯಯ ಪದ. ಸೀತಾ ಮೆಲ್ಲಗೆ ನಡೆದಳು, ಇದು ಸ್ತ್ರೀವಾಚಕ ಬಂದ್ಬಿಡ್ತು ಅಂತ ಈ ಅವ್ಯಯ ಬದಲಾಯ್ತಾ? ಇಲ್ಲ, ಮೆಲ್ಲಗೆ ಅನ್ನೋದು ಹಾಗೆ ಇದೆ. ಸೀತಾ ಮೆಲ್ಲಗೆ ನಡೆದಳು. ನೆಕ್ಸ್ಟ್ ರಾಮನು ಮೆಲ್ಲಗೆ ನಡೆದನು. ಇಲ್ಲಿ ವಿಭಕ್ತಿ ಪ್ರತ್ಯಯ ಬಂತು ಅಂತ ಬದಲಾಯ್ತಾ? ಇಲ್ಲ, ಅದೇ ಥರನೇ ಇದೆ ಅಲ್ವಾ ಮೆಲ್ಲಗೆ ಅನ್ನೋ ಪದ. ನೆಕ್ಸ್ಟ್ ಅದು ಮೆಲ್ಲಗೆ ನಡೆಯಿತು. ಇಲ್ಲೇನಾದರೂ ಬದಲಾವಣೆ ಆಯ್ತಾ? ಇಲ್ಲ. ಯಾವುದೇ ರೂಪಭೇದವನ್ನು ಹೊಂದದಲೇ ಏಕರೂಪದಲ್ಲಿ ನಿಲ್ಲುವಂತಹ ಶಬ್ದ ಯಾವುದು ಅಂದರೆ ಅದು ಅವ್ಯಯ. ಈ ಥರದ ಅವ್ಯಯಗಳನ್ನು ಅರ್ಥಕ್ಕನುಗುಣವಾಗಿ ಒಟ್ಟು ಹತ್ತು ವಿಧಗಳಲ್ಲಿ ನೋಡ್ತೀವಿ. ಅದು ಯಾವುದು ಅಂದರೆ, ಒಂದನೇದು ಸಾಮಾನ್ಯ ಅವ್ಯಯ, ಎರಡು ಅನುಕರಣ ಅವ್ಯಯ, ಮೂರು ಭಾವಸೂಚಕಾವ್ಯಯ ಅಥವಾ ನಿಪಾತಾವ್ಯಯ, ನಾಲ್ಕು ಕ್ರಿಯಾರ್ಥಕಾವ್ಯಯ, ಐದು ಸಂಬಂಧಾರ್ಥಕಾವ್ಯಯ, ಆರು ಕೃದಂತಾವ್ಯಯ, ಏಳು ತದ್ಧಿತಾಂತಾವ್ಯಯ, ಎಂಟು ಅವಧಾರಣಾರ್ಥಕಾವ್ಯಯ, ಒಂಬತ್ತು ಸಂಬೋಧಕಾರ್ಥಕಾವ್ಯಯ, ಹತ್ತು ಪ್ರಶ್ನಾರ್ಥಕಾವ್ಯಯ.
ಈ ರೀತಿಯಾಗಿ ಒಟ್ಟು ಹತ್ತು ಅವ್ಯಯಗಳನ್ನು ನಾವು ವಿಂಗಡಿಸ್ಬೋದು. ಇದರಲ್ಲಿ ಮೊದಲನೇದಾಗಿ ಸಾಮಾನ್ಯ ಅವ್ಯಯ ಅಂದರೆ ಏನು ಅಂತಂದರೆ, ಯಾವುದೋ ಒಂದು ಕ್ರಿಯೆ ನಡೀತಾ ಇದೆ, ಆ ಕ್ರಿಯೆ ನಡೆಯುವಂತಹ ರೀತಿಯನ್ನು, ಅದರ ಸ್ಥಾನವನ್ನು ಇತ್ಯಾದಿ ಅಂಶಗಳನ್ನು ತಿಳಿಸುವಂತಹ ಶಬ್ದಗಳನ್ನು ನಾವು ಸಾಮಾನ್ಯ ಅವ್ಯಯ ಅಂತ ಕರಿತೀವಿ. ನೋಡಿ, ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತಹ ಅವ್ಯಯಗಳೇ ಸಾಮಾನ್ಯ ಅವ್ಯಯ. ಇವುಗಳನ್ನ ಕ್ರಿಯಾ ವಿಶೇಷಣ ಅಂತಲೂ ಸಹ ಕರೀತಾರೆ. ಉದಾಹರಣೆಗೆ, ಅವಳು ಚೆನ್ನಾಗಿ ಅಗಿದು ತಿಂದಳು. ಅವಳು ಚೆನ್ನಾಗಿ ಅಗಿದು ತಿಂದಳು. ಇಲ್ಲಿ ಚೆನ್ನಾಗಿ ಅನ್ನೋದು ಸಾಮಾನ್ಯ ಅವ್ಯಯ. ಇನ್ನೊಂದು ಉದಾಹರಣೆ ನೋಡಿ, ಅವಳು ಮೆಲ್ಲಗೆ ನಡೆದಳು. ಅವಳು ಮೆಲ್ಲಗೆ ನಡೆದಳು. ಮೆಲ್ಲಗೆ ಅನ್ನೋದು ಸಾಮಾನ್ಯ ಅವ್ಯಯ. ಅವನು ಸೊಗಸಾಗಿ ಹಾಡುತ್ತಾನೆ. ಅವನು ಸೊಗಸಾಗಿ ಹಾಡುತ್ತಾನೆ. ಸೊಗಸಾಗಿ ಅನ್ನೋದು ಸಾಮಾನ್ಯ ಅವ್ಯಯ. ಅಂತೂ ಇಂತೂ ಬೆಂಗಳೂರಿಗೆ ಮಳೆ ಬಂತು. ಅಂತೂ ಇಂತೂ ಅನ್ನೋದು ಇಲ್ಲಿ ಸಾಮಾನ್ಯ ಅವ್ಯಯ. ಅವನಿಗೆ ಹೀಗೆ ಆಗಬೇಕು, ಹೀಗೆ ಆಗಬೇಕಿತ್ತು. ಇಲ್ಲಿ ಹೀಗೆ ಅಂತ ಬಂದಿದೆಯಲ್ಲ, ಇದು ಸಾಮಾನ್ಯ ಅವ್ಯಯ. ಮತ್ತು ನಾವು ಯಾರಿಗಾದ್ರೂ ಬೈಬೇಕಾದ್ರೆ, ಹೇಯ್ ನೆಟ್ಟಗೆ ನಿಂತ್ಕೊಳ್ಳೋಕ್ಕಾಗೋದಿಲ್ವಾ, ನೆಟ್ಟಗೆ ನಿಂತ್ಕೋ, ನೆಟ್ಟಗೆ ಬುದ್ಧಿ ಕಲ್ತ್ಕೋ, ಈ ಥರ ಬೈತೀವಲ್ಲ, ಅಲ್ಲಿ ನೆಟ್ಟಗೆ, ನೆಟ್ಟನೆ ಅನ್ನೋದು ಸಹ ಸಾಮಾನ್ಯ ಅವ್ಯಯ. ಈ ಕಾಫಿ ತುಂಬ ತಣ್ಣಗಿದೆ, ಬೇಗ ಹೋಗಿ ಚೆನ್ನಾಗಿ ಬಿಸಿ ಮಾಡ್ಕೊಂಬ. ಈ ಕಾಫಿ ತುಂಬ ತಣ್ಣಗಿದೆ, ಬೇಗ ಹೋಗಿ ಚೆನ್ನಾಗಿ ಬಿಸಿ ಮಾಡ್ಕೊಂಬ. ಇಲ್ಲಿ ತಣ್ಣನೆ, ಬೇಗ, ಚೆನ್ನಾಗಿ ಇದೆಲ್ಲ ಸಾಮಾನ್ಯ ಅವ್ಯಯ. ಸರಿ, ಈ ಉದಾಹರಣೆಗಳನ್ನೆಲ್ಲ ಗಮನಿಸಿದ ಮೇಲೆ ನಿಮಗೆ ಸಾಮಾನ್ಯ ಅವ್ಯಯಗಳು ಯಾವ್ಯಾವುದು ಅಂತ ಗೊತ್ತಾಗಿರುತ್ತೆ. ಇನ್ನೊಂದಷ್ಟು ಉದಾಹರಣೆಗಳನ್ನ ಇಲ್ಲಿ ಆ ಹೆಸರುಗಳನ್ನ ಮಾತ್ರ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಬೇಗ, ಸುತ್ತಲೂ, ಕೂಡಲೇ, ಒಡನೆ, ತರುವಾಯ, ಇನ್ನು, ಬಳಿಕ, ಅಂತೂ, ಇಂತು, ಹೀಗೆ, ಹಾಗೆ, ಬೇರೆ, ಸಲೆ, ಮೆಲ್ಲಗೆ, ಬೇಗನೆ, ಸುಮ್ಮನೆ, ಕಮ್ಮಗೆ, ನೆಟ್ಟಗೆ, ತಟ್ಟಗೆ, ಬಿಮ್ಮನೆ, ಚೆನ್ನಾಗಿ, ಬಿಮ್ಮಗೆ, ಥಟ್ಟನೆ, ಸೊಗಸಾಗಿ, ತಿರ್ರನೆ, ಭೋಂಕನೆ, ಕೂಡಲೇ, ಬಳಿಕ, ನೆನ್ನೆ, ಮೊನ್ನೆ, ನಾಳೆ ಇತ್ಯಾದಿ. ಇನ್ನು ಎರಡನೇ ವಿಧ ಅನುಕರಣಾವ್ಯಯ. ನಾವು ಮಾತಾಡಬೇಕಾದ್ರೆ ಕೆಲವೊಂದಿಷ್ಟು ಪದಗಳನ್ನು, ವಾಕ್ಯಗಳನ್ನು ಅರ್ಥ ಇರೋಂಥವನ್ನ ಬಳಕೆ ಮಾಡ್ಕೊತೀವಿ. ಮತ್ತೊಂದಿಷ್ಟು ಪದಗಳನ್ನ ಅರ್ಥನೇ ಇರೋದಿಲ್ಲ, ಆದರೂ ಸಹ ಬಳಕೆ ಮಾಡ್ಕೊತೀವಿ. ಇಲ್ಲಿ ಅರ್ಥವಿಲ್ಲದಂತಹ ಧ್ವನಿ ವಿಶೇಷಣಗಳನ್ನ ನಾವು ಅನುಕರಣೆ ಅಂತ ಕರಿತೀವಿ. ಅಂದರೆ ಒಂದು ಪದವನ್ನು ಅನುಸರಿಸ್ಕೊಂಡು ಅದೇ ಪದ ಮತ್ತೊಂದು ಸಾರಿ ಉಚ್ಚಾರಣೆ ಮಾಡೋದನ್ನು ನಾವು ಅನುಕರಣೆ ಅಂತ ಕರಿತೀವಿ. ಈ ಅನುಕರಣಾವ್ಯಯಗಳು ಯಾವ್ಯಾವುದು ಅಂತ ಅಂದರೆ ದಬದಬ, ಜಿಟಿ ಜಿಟಿ, ಸಿಮಿ ಸಿಮಿ, ಧಗಧಗ ಇತ್ಯಾದಿ. ಸರಿ, ಅರ್ಥನೇ ಇಲ್ಲ ಅಂತ ಹೇಳಿದ್ರಿ, ಅದು ಹೆಂಗೆ ಬಳಕೆ ಆಗುತ್ತೆ ಅಂತ ಅಂದರೆ, ವಾಕ್ಯದಲ್ಲಿ ಇವನ್ನ ಬಳಕೆ ಮಾಡಿಕೊಂಡಾಗ ಆ ವಾಕ್ಯದ ಮುಖೇನ ಈ ಒಂದು ಶಬ್ದಕ್ಕೆ ಅರ್ಥ ಬರುತ್ತೆ, ಅನುಕರಣಾವ್ಯಯ ಅಂತ ಕರೆಸ್ಕೊಳ್ಳುತ್ತೆ. ಉದಾಹರಣೆಗೆ ಯಾರಾದರೂ ಜಲಪಾತವನ್ನು ನೋಡ್ಕೊಂಡು ಬಂದಾಗ ನಾವು ಕೇಳ್ತೀವಿ, ನೀರು ಹೆಂಗೆ ಬೀಳ್ತಾ ಇತ್ತು ಅಲ್ಲಿ ಅಂತ. ಅವ್ರೇನು ಹೇಳ್ತಾರೆ, ನೀರು ದಬದಬ ಅಂತ ಬೀಳ್ತಾ ಇತ್ತು ಅಂತ ಹೇಳ್ತಾರೆ. ಅವರು ದಬದಬ ಅಂತ ಹೇಳೋ ಶೈಲಿಯಲ್ಲೇ ನೀರು ಮೇಲಿಂದ ಉಕ್ಕಿ ಕೆಳಗಡೆ ಧುಮುಕ್ತಾ ಇತ್ತು ಅಂತ ಅರ್ಥ ಮಾಡ್ಕೊತೀವಲ್ವಾ. ಈ ದಬದಬ ಅನ್ನೋದು ಆ ವಾಕ್ಯಕ್ಕೆ ಕೊಡ್ತಿರೋಂತಹ ಒಂದು ವಿಶೇಷಣ.
ನಿನ್ನೆ ಒಂದು ಸ್ವಲ್ಪ ಮಳೆ ಆಯಿತು. ಹೆಂಗಾಯಿತು? ಮಳೆ ಜಿಟಿ ಜಿಟಿ ಅಂತ ಸುರಿತು. ಆ ಮಳೆ ಹನಿಗಳು ಮನೆ ಮೇಲೋ ಅಥವಾ ಭೂಮಿ ಮೇಲೋ ತಾಗಬೇಕಾದ್ರೆ ಒಂದು ಸೌಂಡ್ ಆಗುತ್ತಲ್ಲ, ಅದನ್ನು ಜಿಟಿ ಜಿಟಿ ಅಂತ ಹೇಳ್ತಾರೆ. ಜಿಟಿ ಜಿಟಿ, ಚಿಟಪಟ ಇದೆಲ್ಲ ಅನುಕರಣಾವ್ಯಯಗಳು. ಇನ್ನೂ ಒಂದು ಉದಾಹರಣೆ ನೋಡಿ. ಕಳ್ಳ ಪೊಲೀಸನ್ನ ನೋಡಿ ಗಡಗಡ ನಡುಗಿದ. ಕಳ್ಳ ಯಾವ ಥರ ನಡುಗ್ತಾ ಇದ್ದಾನೆ? ಗಡಗಡ ಅಂತ ನಡುಗ್ತಾ ಇದ್ದಾನೆ. ಇಲ್ಲಿ ಗಡಗಡ ಅನ್ನೋದು ಭಯವನ್ನು ಸೂಚಿಸ್ತಾ ಇದೆ ಅಲ್ವಾ, ಹಾಗಾಗಿ ಇದು ಕೂಡ ಅನುಕರಣಾವ್ಯಯ. ಈಗ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ಅನುಕರಣಾವ್ಯಯಕ್ಕೆ ಕೆಲವೊಂದಿಷ್ಟು ಶಬ್ದಗಳನ್ನು ಕೊಡ್ತೀನಿ, ಅದ್ರ ಮೂಲಕ ನೀವು ವಾಕ್ಯವನ್ನು ರಚನೆ ಮಾಡ್ಕೊಳ್ಳಿ, ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಓಕೆನಾ? ಸರಿ. ಕರಕರ, ಕಪ್ಪೆ ಕರಕರ ತುಪ್ಪ ಜಲಿ ಜಲಿ, ಈ ಪದ್ಯ ಕೇಳಿರ್ತೀರ ಅಲ್ವಾ? ಕಪ್ಪೆ ಯಾವ ಥರ ಸೌಂಡ್ ಮಾಡುತ್ತೆ? ಕರಕರ ಕರಕರ ಅಂತ ಸೌಂಡ್ ಮಾಡುತ್ತೆ. ಇಲ್ಲಿ ಕರಕರ ಅನ್ನೋದು ಕೂಡ ಅನುಕರಣಾವ್ಯಯ. ಚುರುಚುರು, ಸಿಮಿ ಸಿಮಿ, ದಗದಗ. ಬೆಂಕಿ ಯಾವ ರೀತಿ ಹತ್ಕೊಂಡು ಉರಿತಾ ಇದೆ? ದಗ ದಗ ಅಂತ ಹತ್ಕೊಂಡು ಉರಿತಾ ಇದೆ. ಇನ್ನು ತಟ ತಟ, ಬಾಗಿಲು ಸೊಂದಲ್ಲಿ ಕೈ ಬೆರಳು ಇಟ್ಕೊಂಡು ನಿಂತ್ಕೊಂಡಿದ್ದೆ, ಬಾಗಿಲು ಸಡನ್ನಾಗಿ ಹಾಕೊಂಡ್ಬಿಡ್ತು. ಆ ಬೆರಳುಗಳಿಗೆ ತುಂಬಾ ಪೆಟ್ಟಾಗಿ ಬೆರಳುಗಳೆಲ್ಲ ತಟತಟ ಅಂತ ಇದೆ. ಇಲ್ಲಿ ತಟತಟ ಅನ್ನೋದು ನೋವನ್ನು ಹೇಳ್ತಿರೋಂತಹ ಶಬ್ದ. ನೆಕ್ಸ್ಟ್ ರೊಯ್ಯನೆ, ಚಟಪಟ, ಚಟಚಟ, ಸೊಯ್ಯನೆ, ದಿಗಿಲ್ಲನೆ, ಬೊರ್ರನೆ, ಗುಳುಗುಳು, ಗುಡುಗುಡು, ದಡದಡ, ಚಿಲಿಪಿಲಿ, ರಪರಪ, ಮುಸುಮುಸು, ವಟವಟ, ಘಮಘಮ, ಸರಸರ, ಢವಢವ, ಗೊಣಗೊಣ. ಏ ಅದೇನೋ ನಿಂತ್ಕೊಂಡು ಗೊಣಗೊಣ ಅಂತಿದ್ಯಾ, ಜೋರಾಗಿ ಮಾತಾಡು. ಅಂದರೆ ಯಾರೋ ಒಬ್ಬ ವ್ಯಕ್ತಿ ಪಿಸು ಮಾತಿಗಿಂತಲೂ ಮೆಲುಧ್ವನಿಯಲ್ಲಿ ಮಾತಾಡ್ಕೊತಾ ಇದ್ರೆ ಅವನನ್ನು ಗೊಣಗೊಣ ಅಂತ ಅಂತಿದೆಯಲ್ಲ ಅಂತ ಹೇಳ್ತೀವಿ. ಇದು ಆ ಗೊಣಗೊಣ ಅನ್ನೋ ಪದದ ಅರ್ಥ. ಸ್ನೇಹಿತರೆ, ಈ ರೀತಿಯಾಗಿ ಅವ್ಯಯವನ್ನು ಬಳಸ್ಕೊಂಡು ವಾಕ್ಯವನ್ನು ರಚನೆ ಮಾಡೋ ಮೂಲಕ ಆ ಅವ್ಯಯದ ಅರ್ಥ ಏನು ಅಂತ ತಿಳ್ಕೊಬೇಕಾಗುತ್ತೆ. ಅನುಕರಣಾವ್ಯಯದ ಅರ್ಥ ಇದೇ ರೀತಿಯಾಗಿ ಬರೋದು. ನೆಕ್ಸ್ಟ್ ಮೂರನೇದು ಭಾವಸೂಚಕಾವ್ಯಯ ಅಥವಾ ನಿಪಾತಾವ್ಯಯ ಅಂತ ಕರೀತಾರೆ ಇದನ್ನು. ಏನು ಹಿಂಗಂದ್ರೆ ಅಂತಂದರೆ ಹೆಸರಲ್ಲಿದೆ ನೋಡಿ, ಭಾವಸೂಚಕ, ಭಾವನೆಯನ್ನು ತೋರಿಸುವಂತಹ ಒಂದು ಅವ್ಯಯವನ್ನು ನಾವು ಭಾವಸೂಚಕ ಅವ್ಯಯ ಅಂತ ಸಾಮಾನ್ಯವಾಗಿ ಕರಿಬೋದು. ಒಬ್ಬ ವ್ಯಕ್ತಿಯ ಮನಸ್ಸಲ್ಲಿ ಉಂಟಾಗಿರುವಂತಹ ಆಶ್ಚರ್ಯ ಆಗಿರ್ಬೋದು, ಸಂಶಯ, ಪ್ರಶ್ನೆ, ನಿಶ್ಚಯ, ಕೋಪ, ತಾಪ, ದುಃಖ, ದುಮ್ಮಾನ, ಮೆಚ್ಚುಗೆ, ಅಪೇಕ್ಷೆ, ತಿರಸ್ಕಾರ, ಯಾವೆಲ್ಲ ಅಂಶಗಳು ಯಾವೆಲ್ಲ ಭಾವನೆಗಳು ಆತನ ಮನಸ್ಸಲ್ಲಿ ಉಂಟಾಗುತ್ತಲ್ಲ ಅವನ್ನೆಲ್ಲ ವ್ಯಕ್ತಪಡಿಸುವಂತಹ ವಿಶೇಷ ಶಬ್ದವನ್ನೇ ನಾವು ಭಾವಸೂಚಕಾವ್ಯಯ ಅಂತ ಕರಿತೀವಿ. ಮತ್ತು ನಿಪಾತಾವ್ಯಯ ಅಂತಂದರೆ ಏನು ಅಂತಂದರೆ ಆ ವ್ಯಕ್ತಿ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ಕೆಲವೊಂದಿಷ್ಟು ಅವ್ಯಯಗಳನ್ನ ಬಳಸ್ಕೊತಾ ಇದ್ದಾನಲ್ವಾ, ಆ ಅವ್ಯಯಗಳಿಗೆ ಯಾವುದೇ ಅರ್ಥನೇ ಇಲ್ಲ, ಅರ್ಥವಿಲ್ಲದ ಶಬ್ದವನ್ನು ಇಲ್ಲಿ ಬಳಕೆ ಮಾಡ್ಕೊತಾ ಇದ್ದಾರೆ, ಹಾಗಾಗಿ ಅದನ್ನು ನಿಪಾತಾವ್ಯಯ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ಎಲ ಅಯ್ಯೋನ್ನ, ಇದು ಮೇನ್ ವಾಕ್ಯ ಆಗಿರುತ್ತೆ. ಆದರೆ ಮನಸ್ಸಿನ ಮಾತು ಏನಾಗಿರುತ್ತೆ? ಎಲ ಇವನ್ನ ನಾನು ಅಂದ್ಕೊಂಡಿದ್ದೆ ಈ ಕೆಲಸ ಮಾಡಬೇಕು ಅಂತ, ಆದರೆ ಇವನು ಮಾಡಿಬಿಟ್ನಲ್ಲ, ಎಂಥ ಖತರ್ನಾಕ್ ಇರ್ಬೇಕು ಇವನು, ಈ ಥರ ಮನಸ್ಸಲ್ಲಿ ಒಂದು ಭಾವನೆ ಓಡ್ತಿರುತ್ತಲ್ಲ, ಇದನ್ನು ಭಾವಸೂಚಕಾವ್ಯಯ ಅಂತ ಕರಿತೀವಿ. ಆ ವಾಕ್ಯದಲ್ಲಿ ಎಲ ಅಂತ ಬಳಕೆ ಆಗಿದೆಯಲ್ಲ, ನಮ್ಮ ಮನಸ್ಸಲ್ಲಿ ಆ ಥರ ಒಂದು ಭಾವನೆ ಓಡ್ತಾ ಇದೆ, ಹಾಗಾಗಿ ಎಲ ಅಂತ ಉಪಯೋಗ ಮಾಡ್ಕೊಂಡಿದ್ದೀವಿ ಭಾವಸೂಚಕಾವ್ಯಯಕ್ಕೆ.
ನೆಕ್ಸ್ಟ್ ಉದಾಹರಣೆ ನೋಡಿ, ಅಯ್ಯೋ, ಇದು ಭಾವಸೂಚಕ ಅವ್ಯಯ. ಇದಕ್ಕೆ ವಾಕ್ಯವನ್ನು ಮಾಡಿದ್ರೆ ಅಯ್ಯೋ ನಿನಗೆ ಈ ಗತಿ ಬರಬಾರ್ದಾಗಿತ್ತು, ಅಯ್ಯೋ ನಿನಗೆ ಹಿಂಗಾಗಬಾರ್ದಾಗಿತ್ತು. ಯಾವುದೋ ಒಬ್ಬ ವ್ಯಕ್ತಿಯ ಸ್ಥಿತಿಯನ್ನು ನೋಡಿ ನಮ್ಮ ಮನಸ್ಸಿಗೆ ತುಂಬ ಖೇದ ಉಂಟಾಗ್ತಾ ಇದೆ, ದುಃಖ ಆಗ್ತಾ ಇದೆ. ಆದ್ರಿಂದ ನಾವು ಅಯ್ಯೋ ಅನ್ನೋ ಪದವನ್ನು ಉಪಯೋಗ ಮಾಡ್ತಾ ಇದ್ದೀವಿ. ಬರೀ ದುಃಖ ಆದರೆ ಮಾತ್ರ ಉಪಯೋಗ ಮಾಡ್ತೀವಾ? ಇಲ್ಲ, ಮನಸ್ಸೊಳಗಡೆ ಖುಷಿ ಇರುತ್ತೆ, ಆದರೂ ತೋರಿಕೆಗೆ ಅಯ್ಯೋ ನಿನ್ಗೆ ಹಿಂಗೆ ಆಗಬಾರ್ದಾಗಿತ್ತು ಕಣೆ, ನಿನ್ಗೆ ಹಿಂಗೆ ಆಗಬಾರ್ದಾಗಿತ್ತು ಕಣೋ ಅಂತ ಹೇಳ್ಕೊತೀವಿ. ಮನಸ್ಸಲ್ಲಿ ಏನು ಯಾವ ಭಾವನೆ ಇರುತ್ತೆ? ಖುಷಿಯ ಭಾವನೆ ಇರುತ್ತೆ. ಆದರೂ ಸಹ ಅಯ್ಯೋ ಅನ್ನೋ ಭಾವಸೂಚಕ ಪ್ರತ್ಯಯವನ್ನು ಉಪಯೋಗ ಮಾಡ್ಕೊತೀವಿ. ಇನ್ನು ಈ ದುಃಖಕ್ಕೂ ಮೀರಿದ್ದು ಎಕ್ಸ್ಟ್ರೀಮ್ ಲೆವೆಲ್ ಯಾವುದು? ವ್ಯಥೆ ಅಲ್ವಾ? ವ್ಯಥೆಯನ್ನು ವ್ಯಕ್ತಪಡಿಸೋದು ಅಕಟಕಟ ಅನ್ನೋ ಶಬ್ದ, ಭಾವಸೂಚಕ ಅವ್ಯಯ. ಇದಕ್ಕೆ ಪರ್ಫೆಕ್ಟ್ ಎಕ್ಸಾಂಪಲ್ಲು ಬಬ್ರುವಾಹನ ಫಿಲಮಲ್ಲಿ ಬಬ್ರುವಾಹನ ಮತ್ತು ಅರ್ಜುನ ಯುದ್ಧ ಮಾಡುವಂಥ ಪ್ರಸಂಗದಲ್ಲಿ ಅರ್ಜುನ ನಿನ್ನ ತಾಯಿ ಜಾರಿಣಿಯೇ ಇರಬೇಕು ಅಂತ ಹೇಳಿದಾಗ ಬಬ್ರುವಾಹನಿಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಅಕಟಕಟ, ನಾನು ಈ ಮಾತನ್ನ ಕೇಳೋದಕ್ಕಾಗ್ತಾ ಇಲ್ಲ, ನನ್ನ ತಾಯಿ ಜಾರಿಣಿಯೇ, ನನ್ನ ತಾಯಿ ಜಾರಿಣಿಯೋ ಅಲ್ವೋ ಅನ್ನೋದನ್ನ ನಿರ್ಧಾರ ಮಾಡೋದೇ ಯುದ್ಧ ಅಂತ ಹೇಳ್ತಾನೆ. ಇಲ್ಲಿ ಅಕಟಕಟ ಅಂತಂದರೆ ಯಾರೋ ಒಬ್ಬ ವ್ಯಕ್ತಿ ಮೇಲೆ ಕೇಳೋಕ್ಕಾಗ್ದಲೇ ಇರೋಂತಹ ಪದಗಳನ್ನ ಬಳಕೆ ಮಾಡ್ತಾ ಇದ್ದಾರೆ, ಆರೋಪವನ್ನು ಹೊರಿಸ್ತಾ ಇದ್ದಾರೆ ಅಂತ ಅರ್ಥ. ಆ ಆರೋಪಗಳನ್ನು ಮತ್ತೆ ಆತನೇ ಕೇಳಿದಾಗ ಅವನ ಮನಸ್ಸಿಗೆ ಎಷ್ಟು ದುಃಖ ಆಗ್ತೈತಲ್ಲ, ಎಷ್ಟು ವ್ಯಥೆಯನ್ನು ಅನುಭವಿಸ್ತದಲ್ಲ, ಅಂಥ ಸಮಯದಲ್ಲಿ ಈ ಒಂದು ಶಬ್ದ ಬರುತ್ತೆ, ಭಾವಸೂಚಕ ಅವ್ಯಯ. ಅಕಟಕಟ, ನಾನು ಇದನ್ನು ಸಹಿಸೋದಿಲ್ಲ, ಅಕಟಕಟ ನಾನು ಕೇಳೋದಕ್ಕೆ ಇಷ್ಟಪಡೋದಿಲ್ಲ, ಆ ಥರ. ನೆಕ್ಸ್ಟು ಭಲೆ ಭಲೆ, ಮೆಚ್ಚುಗೆಯನ್ನು ವ್ಯಕ್ತಪಡಿಸೋದಕ್ಕೆ ನಾವು ಭಲೆ ಭಲೆ ಅಂತೀವಿ. ಆಹಾ, ಅಬ್ಬಾ, ಇದೆಲ್ಲ ಆಶ್ಚರ್ಯವನ್ನು ವ್ಯಕ್ತಪಡಿಸುವಂತಹ ಭಾವಸೂಚಕ ಅವ್ಯಯಗಳು. ಛೀ, ಛೆ, ಥೂ, ಈ ಒಂದು ಪದಗಳು ಒಂದು ಖೇದವನ್ನು ಅಥವಾ ಅಸಹ್ಯವನ್ನು, ಕೀಳು ಭಾವನೆಯನ್ನು ಉಂಟು ಮಾಡುವಂತಹ ಅವ್ಯಯಗಳು. ಓ, ಓಹೋ, ಇದು ವಿಡಂಬನೆ ಅಥವಾ ವ್ಯರ್ಥ ಪ್ರಯತ್ನವನ್ನು ಸೂಚಿಸುವಂತಹ ಭಾವಸೂಚಕ ಅವ್ಯಯಗಳು. ನಾನಿಲ್ಲಿ ಅರ್ಥವನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಎಲ್ಲವನ್ನ ಉದಾಹರಣೆಯಾಗಿ ಹೇಳೋದಕ್ಕೆ ಸಾಧ್ಯ ಆಗಲ್ಲ, ತುಂಬ ಲೆಂತಿ ವಿಡಿಯೋ ಆಗ್ಬಿಡುತ್ತೆ. ಹಾಗಾಗಿ ಅರ್ಥ ಹೇಳ್ತಾ ಇದ್ದೀನಿ ಅಂತಂದರೆ ಅದನ್ನು ವಾಕ್ಯವಾಗಿ ನೀವು ಕನ್ವರ್ಟ್ ಮಾಡ್ಕೊಳ್ಳಿ. ಆವಾಗ ಭಾವಸೂಚಕ ಅವ್ಯಯ ಯಾವ ರೀತಿ ವಾಕ್ಯದಲ್ಲಿ ಏರ್ಪಡುತ್ತೆ, ಇದಕ್ಕೆ ಅರ್ಥ ಏನು ಅಂತ ನಿಮ್ಗೆ ಅರ್ಥ ಆಗುತ್ತೆ ಅವಾಗ. ಓಕೆನಾ? ಇನ್ನು ನೆಕ್ಸ್ಟ್ ನಾಲ್ಕನೇ ವಿಧ ಕ್ರಿಯಾರ್ಥಕಾವ್ಯಯ. ಕ್ರಿಯೆ ಅಂತಂದರೆ ಏನು? ಕೆಲಸ ನಡೀತಾ ಇರೋದು ಅಂತ ಅರ್ಥ ಅಲ್ವಾ? ಕ್ರಿಯಾರ್ಥಕಾವ್ಯಯ ಅಂತ ಅಂದರೆ ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥ ಪೂರ್ಣಗೊಳಿಸುವಂತಹ ಕೆಲವು ಅವ್ಯಯಗಳಿರ್ತವೆ, ಅದನ್ನು ನಾವು ಕ್ರಿಯಾರ್ಥಕಾವ್ಯಯ ಅಂತ ಕರಿತೀವಿ. ಸಿಂಪಲ್ಲು, ಒಂದು ವಾಕ್ಯದಲ್ಲಿ ಕರ್ತೃ ಕರ್ಮ ಕ್ರಿಯಾಪದ ಇರುತ್ತೆ. ಆ ಕ್ರಿಯಾಪದ ಕೊನೆಯಲ್ಲಿ ಬರುವಂಥ ಕ್ರಿಯಾಪದದ ಸ್ಥಾನದಲ್ಲಿ ಈ ಅವ್ಯಯಗಳು ಬಂದರೆ ಅದನ್ನು ನಾವು ಕ್ರಿಯಾರ್ಥಕಾವ್ಯಯ ಅಂತ ಕರಿತೀವಿ. ಯಾವ ಅವ್ಯಯಗಳು ಬರಬೇಕು ಅಂತ ಅಂದರೆ ಉಂಟು, ಬೇಕು, ಬೇಡ, ಅಲ್ಲ, ಅಹುದು, ಹೌದು, ಸಾಕು, ಇಲ್ಲ ಇತ್ಯಾದಿ. ಇದನ್ನು ವಾಕ್ಯದಲ್ಲಿ ನೋಡೋದಾದರೆ ಆಕೆಯಲ್ಲಿ ರೂಪ ಉಂಟು, ಆಕೆಯಲ್ಲಿ ರೂಪ ಉಂಟು, ಸೌಂದರ್ಯವನ್ನು ಹೇಳುವಂತಹ ಪದ ಇದು. ರೂಪ ಉಂಟು ಅನ್ನೋದು ಅವಳಲ್ಲಿ ರೂಪ ಇದೆ, ಸೌಂದರ್ಯ ಇದೆ ಅನ್ನೋದನ್ನ ಹೇಳ್ತಾ ಇದೆ. ಇರು ಅನ್ನೋ ಕ್ರಿಯಾರ್ಥ ಇಲ್ಲಿ ಕ್ರಿಯಾಪದದಲ್ಲಿ ಬಂದಿರೋದ್ರಿಂದ ಇದನ್ನು ನಾವು ಕ್ರಿಯಾರ್ಥ ಕಾವ್ಯ ಅಂತ ಕರಿತೀವಿ. ಉಂಟು ಅನ್ನೋದು ಬಂದಿದೆ ಇಲ್ಲಿ. ನೆಕ್ಸ್ಟ್ ಎರಡನೇ ಉದಾಹರಣೆ, ನನಗೆ ನೀತಿ ಸಾಕು. ನನಗೆ ನೀತಿ ಸಾಕು ಅಂದರೆ ತುಂಬ ಹೆಚ್ಚಿನದಾಗಿ ಏನೋ ಬೋಧನೆ ಮಾಡ್ತಾ ಇದ್ದಾರೆ, ಏನೋ ಹೇಳ್ತಾ ಇದ್ದಾರೆ ಅಂತಂದರೆ ಅದನ್ನು ಕೇಳೋಕ್ಕಾಗ್ದಲೇ ನಿಲ್ಲಿಸು ಸಾಕು, ನನಗೆ ಹೇಳಬೇಡ ಅಂತ ಹೇಳ್ತೀವಲ್ಲ, ಈ ಸಾಕು ಅಂತ ಅನ್ನೋದು ಇಷ್ಟವಿಲ್ಲ ಅಂತ ಹೇಳೋವಂಥ ಒಂದು ಶಬ್ದ.
ನೆಕ್ಸ್ಟ್ ಉದಾಹರಣೆ, ಹೌದು ನನಗೂ ಈ ಹಣ್ಣು ಬೇಕು. ಹೌದು ನನಗೂ ಈ ಹಣ್ಣು ಬೇಕು. ಇದರಲ್ಲಿ ಎರಡು ಕ್ರಿಯಾರ್ಥಕ ಅವ್ಯಯ ಬರ್ತಾ ಇದೆ. ಹೌದು ಅನ್ನೋದು ಮತ್ತೊಂದು ಬೇಕು ಅನ್ನೋದು. ಹೌದು ಅನ್ನೋ ಅವ್ಯಯ ಒಪ್ಪಿಗೆಯನ್ನು ಸೂಚಿಸ್ತಾ ಇದ್ರೆ ಬೇಕು ಅನ್ನೋ ಅವ್ಯಯ ಇಷ್ಟವನ್ನು ಸೂಚಿಸ್ತಾ ಇದೆ. ಇನ್ನೊಂದು ಉದಾಹರಣೆ ನೋಡಿ, ನನ್ನ ಬಳಿ ಹಣವಿಲ್ಲ. ನನ್ನ ಬಳಿ ಹಣವಿಲ್ಲ. ಇಲ್ಲಿ ಇಲ್ಲ ಅನ್ನೋ ಕ್ರಿಯಾರ್ಥಕ ಅವ್ಯಯ ಬರ್ತಾ ಇದೆ. ನೆಕ್ಸ್ಟ್ ಐದನೇ ವಿಧ ಸಂಬಂಧ ಕಾವ್ಯಯ. ಏನು ಸಂಬಂಧ ಕಾವ್ಯಯ ಅಂತ ಅಂದರೆ ಹೆಸರೇ ಹೇಳ್ತಾ ಇದೆ, ಸಂಬಂಧ ಅಂದರೆ ಒಂದನ್ನೊಂದು ಜೋಡಿಸೋದು ಅಂತ ಅರ್ಥ. ಸಮುಚ್ಚಯ ಅಂತಲೂ ಸಹ ಕರೀತಾರೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಪದಗಳನ್ನಾಗಲಿ ಅಥವಾ ವಾಕ್ಯಗಳನ್ನಾಗಲಿ ಜೋಡಿಸುವಂತಹ ಮತ್ತು ಸಂಬಂಧಗೊಳಿಸುವಂತಹ ಶಬ್ದವನ್ನು ನಾವು ಸಂಬಂಧ ಕಾವ್ಯಯ ಅಂತ ಕರಿತೀವಿ. ಏನು ಹೇಳಿ? ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಪದಗಳಾಗಲಿ ಅಥವಾ ವಾಕ್ಯಗಳನ್ನಾಗಲಿ ಜೋಡಿಸುವಂತಹ ಮತ್ತು ಸಂಬಂಧಗೊಳಿಸುವಂತಹ ಶಬ್ದಗಳನ್ನು ನಾವು ಸಂಬಂಧ ಕಾವ್ಯಯ ಅಂತ ಕರಿಬೋದು. ಇದರಲ್ಲಿ ಯಾವೆಲ್ಲ ಅವ್ಯಯಗಳು ಬರ್ತವೆ ಅಂತ ಅಂದರೆ ಅವು, ಆದರೆ, ಹ್ಞೂ, ಸಹ, ಮತ್ತು, ಅಲ್ಲವೇ, ಆದರೂ, ಒಡನೆ, ಸಂಗಡ, ಅದಕ್ಕೆ, ಆದ್ದರಿಂದ ಇತ್ಯಾದಿ. ನೆಕ್ಸ್ಟ್ ಊ ಅನ್ನೋ ಅವ್ಯಯವನ್ನು ನೋಡಿ. ರಂಗನು ರಾಜನು ಒಟ್ಟಿಗೆ ಇದ್ದರು. ರಂಗನು ರಾಜನು ಒಟ್ಟಿಗೆ ಇದ್ದರು. ರಂಗನು ಅನ್ನೋ ಕಡೆ ಊ ಶಬ್ದ ಬಂದಿದೆ, ರಾಜನು ಅನ್ನೋ ಕಡೆನೂ ಊ ಶಬ್ದ ಬಂದಿದೆ. ರಂಗನಿಗೂ ರಾಜನಿಗೂ ಸಂಬಂಧ ಕಲ್ಪಿಸೋದಕ್ಕೆ ಇಲ್ಲಿ ರಂಗನ ಜೊತೆಗೆ ಊ ಶಬ್ದ ಸೇರ್ಕೊಂಡಿದೆ. ಹಾಗೆ ರಾಜನಿಗೂ ಮಿಕ್ಕಿರುವಂತಹ ಪದಗಳಿಗೂ ಸಂಬಂಧವನ್ನು ಕಲ್ಪಿಸೋದಕ್ಕೆ ರಾಜನಲ್ಲಿ ಊ ಶಬ್ದ ಸೇರ್ಕೊಂಡಿದೆ. ಹಾಗಾಗಿ ರಂಗನು ರಾಜನು ಒಟ್ಟಿಗೆ ಇದ್ದರು ಅನ್ನೋ ಒಂದು ಪೂರ್ಣವಾದಂತಹ ವಾಕ್ಯ ರಚನೆ ಆಯಿತು. ಇಲ್ಲಿ ಊ ಅನ್ನೋದು ಮತ್ತು ಅನ್ನೋ ಅರ್ಥ ಕೊಡುತ್ತೆ. ನೋಡಿ ಬೇಕಿದ್ರೆ ರಂಗ ಮತ್ತು ರಾಜ ಒಟ್ಟಿಗೆ ಇದ್ದರು ಈ ಥರನೂ ಬರಿಬೋದಲ್ವಾ ಇದನ್ನ? ಎಲ್ಲ ಕಡೆನೂ ಮತ್ತುನೇ ಬೇಕು ಅಂತ ಏನಿಲ್ಲ. ಈ ಥರ ಹೂ ಬಳಕೆ ಮಾಡ್ತು ಅಂತಂದರೆ ಅಲ್ಲಿ ಸಂಬಂಧ ರಚನೆ ಆಗಿದೆ ಅಂತ ಅರ್ಥ. ಇನ್ನೊಂದು ಉದಾಹರಣೆ ನೋಡಿ, ನಾನು ನಿನ್ನ ಗೆಳತಿ ಅಲ್ಲವೇ ಅಲ್ಲ. ನಾನು ನಿನ್ನ ಗೆಳತಿ ಅಲ್ಲವೇ ಅಲ್ಲ. ಇಲ್ಲಿ ಎರಡೆರಡು ಅವ್ಯಯ ಬರ್ತಾ ಇದೆ. ಅಲ್ಲ ಅಂತ ಅನ್ನೋದು ಕ್ರಿಯಾರ್ಥಕಾವ್ಯಯ, ಅಲ್ಲವೇ ಅನ್ನೋದು ಸಂಬಂಧ ಕಾವ್ಯಯ. ಇನ್ನೊಂದು ಉದಾಹರಣೆ ನೋಡಿ, ನಾನು ತಡವಾಗಿ ಮಲಗುತ್ತೇನೆ ಆದ್ದರಿಂದ ತಡವಾಗಿ ಏಳುತ್ತೇನೆ. ನಾನು ತಡವಾಗಿ ಮಲಗುತ್ತೇನೆ ಆದ್ದರಿಂದ ತಡವಾಗಿ ಏಳುತ್ತೇನೆ. ಇಲ್ಲಿ ಎರಡೆರಡು ವಾಕ್ಯಗಳು ಬರ್ತಾ ಇದೆ. ಆಗಲೇ ನೋಡಿತ್ತು ಪದಗಳು, ಇಲ್ಲಿ ಎರಡೆರಡು ವಾಕ್ಯಗಳು ಬರ್ತಾ ಇದೆ. ತಡವಾಗಿ ಮಲಗುತ್ತೇನೆ, ತಡವಾಗಿ ಏಳುತ್ತೇನೆ. ಇವೆರಡು ವಾಕ್ಯವನ್ನು ಕೂಡಿಸುವಂತಹ ಪದ ಯಾವುದು ಇಲ್ಲಿ? ಆದ್ದರಿಂದ ಅಥವಾ ಆದುದರಿಂದ ಅನ್ನೋ ಶಬ್ದ ಬರ್ತಾ ಇದೆ. ಇದನ್ನು ನಾವು ಸಂಬಂಧ ಕಾವ್ಯ ಅಂತ ಕರಿತೀವಿ. ಇಲ್ಲೂ ಕೆಲವೊಂದಿಷ್ಟು ಉದಾಹರಣೆ ಕೊಟ್ಟಿದ್ದೀನಿ ನೋಡಿ. ಅವನು ಅವಳು ಬಂದರು, ಅವನು ಅವಳು ಬಂದರ್. ನೀನು ಮತ್ತು ನಾನು ಇಬ್ಬರೂ ಹೋಗೋಣ. ನೀನು ಮತ್ತು ನಾನು, ಇಲ್ಲಿ ಮತ್ತು ಅನ್ನೋದು ಸಂಬಂಧ ಕಾವ್ಯಯ. ಮತ್ತು ಎರಡು ಪದಗಳನ್ನು ಜೋಡಿಸುವಂತಹ ಅವ್ಯಯಗಳು ಯಾವುದು? ಅವನು ಬರುವುದೂ ಬೇಡ, ಆ ಕೆಲಸವಾಗುವುದೂ ಬೇಡ. ಇಲ್ಲೇ ಪಕ್ಕದಲ್ಲಿ ದೂ ಅನ್ನೋ ಕಡೆ ಊಕಾರ ಕೊಟ್ಟಿದ್ದೀನಿ, ಕೆಲಸವಾಗುವುದು ಅನ್ನೋ ಕಡೆ ಊಕಾರ ಊಕಾರ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ ಒಂದ್ಸಲ. ನೆಕ್ಸ್ಟ್ ಎರಡನೇ ಉದಾಹರಣೆ, ಅವನು ಬರಲಿಲ್ಲ ಆದ್ದರಿಂದ ನಾನೂ ಬರಲಿಲ್ಲ.
ಮಳೆ ಬಂದಿತ್ತು, ಆದರೆ ಕೆರೆ ತುಂಬಲಿಲ್ಲ. ಇಲ್ಲಿ ಆದ್ದರಿಂದ ಆದರೆ ಅನ್ನೋದು ಸಂಬಂಧಕಾವ್ಯಯ. ನೆಕ್ಸ್ಟ್ ಆರನೇ ವಿಧ ಕೃದಂತಾವ್ಯಯ. ಇದ್ರ ಬಗ್ಗೆ ನಾವು ಈಗಾಗಲೇ ತಿಳ್ಕೊಂಡಿದ್ದೀವಿ. ಕೃದಂತಗಳ ಬಗ್ಗೆ ಮಾಡಬೇಕಾದ್ರೆ ಕೃದಂತಗಳಲ್ಲಿ ಮೂರು ವಿಧಗಳು ಬರ್ತವೆ ಅಂತ. ಅದರಲ್ಲಿ ಒಂದು ವಿಧ ಈ ಕೃದಂತಾವ್ಯಯ. ಕೃದಂತಗಳೇ ಆಗಿರಲಿ ಅಥವಾ ಕೃದಂತಾವ್ಯಯನೇ ಆಗಿರಲಿ, ಕ್ರಿಯಾಪದದ ಮೂಲ ರೂಪ ಆಗಿರುವಂತಹ ಕ್ರಿಯಾ ಪ್ರಕೃತಿ ಅಥವಾ ಧಾತುಗಳ ಮೇಲೆ ಹತ್ತುವಂಥ ಪ್ರತ್ಯಯಗಳು. ಸೇಮ್ ಅದೇ ಥರನೇ, ಬೇರೆ ಯಾವುದು ಬದಲಾವಣೆ ಇಲ್ಲ. ಅಲ್ಲಿ ಏನೆಲ್ಲ ಅಂಶವನ್ನು ಕೃದಂತಾವ್ಯದಲ್ಲಿ ಕಲ್ತ್ಕೊಂಡಿದ್ವೋ ಇಲ್ಲೂ ಅದೇ ಬರುತ್ತೆ. ಧಾತುವಿನಿಂದ ಹುಟ್ಟಿ ಅವ್ಯಯದ ಗುಣ ಪಡೆದಂತಹ ಶಬ್ದರೂಪವನ್ನು ನಾವು ಅವ್ಯಯ ಕೃದಂತಗಳು ಅಥವಾ ಕೃದಂತಾವ್ಯಯ ಅಂತ ಕರಿತೀವಿ. ಅಂದರೆ ಧಾತುಗಳ ಮೇಲೆ ಕೃತ್ ಪ್ರತ್ಯಯ ಆಗಿರುವಂತಹ ಉತ, ಉತ್ತ, ಅದು, ಅಲು, ಅಲಿಕ್ಕೆ, ಆ, ಈ, ದು ಈ ಪ್ರತ್ಯಯಗಳು ಸೇರಿಕೊಂಡು ಕೃದಂತಾವ್ಯಯ ಅಂತ ಕರ್ಸ್ಕೊಂತವೆ. ಯಾವ ಥರದಲ್ಲಿ ಅಂತ ಅಂದರೆ, ತಿನ್ನು ಅನ್ನೋ ಧಾತುವಿಗೆ ಉತ್ತ ಅನ್ನೋ ಕೃತ್ ಪ್ರತ್ಯಯ ಸೇರಿಕೊಂಡು ತಿನ್ನುತ್ತಾ ಅನ್ನೋ ಕೃದಂತಾವ್ಯಯ ಉಟ್ಕೊಂತು. ಅರ್ಥ ಆಗ್ತಿದೆ ಅಲ್ವಾ? ಯಾವುದಾದ್ರೂ ಒಂದು ಧಾತುವನ್ನು ತಗೊಳ್ಳಿ, ಇಲ್ಲಿ ಕೊಟ್ಟಿರುವಂತಹ ಒಂಬತ್ತು ಪ್ರತ್ಯಯಗಳನ್ನ ಅದಕ್ಕೆ ಅಪ್ಲೈ ಮಾಡಿಕೊಂಡು ಯಾವ ರೂಪ ಬರುತ್ತೆ ಅಂತ ನೋಡ್ಕೊಳ್ಳಿ. ಆ ರೂಪವನ್ನು ನಾವು ಕೃದಂತಾವ್ಯಯ ಅಂತ ಕರಿತೀವಿ. ಈಗಾಗಲೇ ತಿನ್ನುತ್ತಾ ಅಂತ ನೋಡಿದ್ವಿ, ಉತ್ತ ಅನ್ನೋ ಪ್ರತ್ಯಯವನ್ನು ಬಳಸ್ಕೊಂಡು. ಉತ ಅನ್ನೋದಕ್ಕೆ ನೋಡು ಪ್ಲಸ್ ಉತ ನೋಡುತ್ತಾ ಅನ್ನೋ ಕೃದಂತಾವ್ಯಯ ರಚನೆ ಆಯಿತು. ನೋಡು ಪ್ಲಸ್ ಅದೇ ನೋಡದೆ, ಅದೇ ಅನ್ನೋ ಪ್ರತ್ಯಯ ಬಳಕೆ ಆಯಿತು. ತಿನ್ನು ಪ್ಲಸ್ ದರೆ ತಿಂದರೆ, ದರೆ ಅನ್ನೋ ಪ್ರತ್ಯಯ ಬಂತು ಇಲ್ಲಿ, ತಿಂದರೆ ಅನ್ನೋ ಕೃದಂತಾವ್ಯಯ ಆಯಿತು. ನೋಡು ಅನ್ನೋ ಧಾತುವಿಗೆ ಅಲು ಅನ್ನೋ ಪ್ರತ್ಯಯ ಸೇರಿಕೊಂಡು ನೋಡಲು ಅನ್ನೋ ಕೃದಂತಾವ್ಯಯ. ನೋಡು ಪ್ಲಸ್ ಅಲಿಕೆ ನೋಡಲಿಕ್ಕೆ, ನೋಡು ಪ್ಲಸ್ ಆ ನೋಡ, ನೋಡು ಪ್ಲಸ್ ಈ ನೋಡಿ, ಬರು ಪ್ಲಸ್ ದು ಬಂದು, ಕೆರೆ ಪ್ಲಸ್ ದು ಕೆರೆದು, ಈ ಥರ ಕೃದಂತಾವ್ಯಯಗಳು ರಚನೆ ಆಗ್ತವೆ. ಇನ್ನು ನೆಕ್ಸ್ಟ್ ಏಳನೇ ವಿಧ ತದ್ದಿತಾಂತಾವ್ಯಯ. ತದ್ದಿತ ಪ್ರಕರಣದಲ್ಲಿ ಇದ್ರ ಬಗ್ಗೆನೂ ಈಗಾಗಲೇ ತಿಳ್ಕೊಂಡಿದ್ದೀವಿ. ನಾಮ ಪ್ರಕೃತಿಗಳಿಗೆ ಅಂತೆ, ತನಕ, ವರೆಗೆ, ಮಟ್ಟಿಗೆ, ಓಸ್ಕರ ಇತ್ಯಾದಿ ಪ್ರತ್ಯಯಗಳು ಸೇರಿ ತದ್ದಿತಾಂತಾವ್ಯಯಗಳು ಅಂತ ಕರೆಸ್ಕೊಂತವೆ. ಉದಾಹರಣೆಗೆ ನಾಮ ಪ್ರಕೃತಿ ರಾಮ ಅಂತ ತಗೊಂಡು ತದ್ದಿತ ಪ್ರತ್ಯಯ ಅಂತೆ ಅಂತ ತಗೊಂಡಾಗ ರಾಮ ಪ್ಲಸ್ ಅಂತೆ ರಾಮನಂತೆ ಅನ್ನೋ ತದ್ದಿತಾಂತವ್ಯಯ ರೂಪುಗೊಳ್ತು. ನೆಕ್ಸ್ಟು ರಾಮ ಅನ್ನೋ ನಾಮ ಪ್ರಕೃತಿಗೆ ತನಕ ಅನ್ನೋ ತದ್ದಿತ ಪ್ರತ್ಯಯ ತಗೊಂಡು ತದ್ದಿತಾಂತವ್ಯಯ ರಾಮನ ತನಕ, ರಾಮ ಪ್ಲಸ್ ತನಕ ರಾಮನ ತನಕ ಅಂತ ಆಯಿತು. ನೆಕ್ಸ್ಟ್ ರಾಮ ಪ್ಲಸ್ ವರೆಗೆ ರಾಮನವರೆಗೆ, ರಾಮ ಪ್ಲಸ್ ಮಟ್ಟಿಗೆ ರಾಮನ ಮಟ್ಟಿಗೆ, ರಾಮ ಪ್ಲಸ್ ಓಸ್ಕರ ರಾಮನಿಗೋಸ್ಕರ, ರಾಮ ಪ್ಲಸ್ ಹಾಗೆ ರಾಮನ ಹಾಗೆ, ರಾಮ ಪ್ಲಸ್ ಒಲ್ ರಾಮನೊಲ್, ರಾಮ ಪ್ಲಸ್ ಸಲುವಾಗಿ ರಾಮನ ಸಲುವಾಗಿ, ರಾಮ ಪ್ಲಸ್ ಗಿಂತ ರಾಮನಿಗಿಂತ, ರಾಮ ಪ್ಲಸ್ ಆಗಿ ರಾಮನಿಗಾಗಿ. ಒಟ್ಟಾರೆಯಾಗಿ ನಾಮ ಪ್ರಕೃತಿಗಳಿಗೆ ತದ್ದಿತ ಪ್ರತ್ಯಯಗಳು ಸೇರಿಕೊಂಡು ತದ್ದಿತಾಂತವ್ಯಯ ಅಂತ ಆಗುತ್ತೆ. ನೆಕ್ಸ್ಟ್ ಎಂಟನೇ ವಿಧ ಅವಧಾರಣಾವ್ಯಯ. ಇದನ್ನು ನಿಶ್ಚಯಾರ್ಥ ಅಂತಲೂ ಸಹ ಕರೀತಾರೆ. ಏನು ನಿಶ್ಚಯಾರ್ಥ ಅಥವಾ ಅವಧಾರಣಾವ್ಯಯ ಅಂತ ಅಂದರೆ, ಅಂದರೆ ಇವಾಗ ಹಲವಾರು ವಸ್ತುಗಳಿರ್ತವೆ. ಆ ಹಲವಾರು ಒಂದೇ ಥರ ವಸ್ತುಗಳಲ್ಲಿ ಯಾವುದು ನಿಶ್ಚಯವಾಗಿರುವಂತಹ ನಿಜವಾದಂಥ ವಸ್ತು ಯಾವುದು ಅಂತ ಕಂಡುಹಿಡಿಯೋದನ್ನು ನಾವು ಅವಧಾರಣಾವ್ಯಯ ಅಂತ ಕರಿತೀವಿ. ಖಚಿತವಾದಂತಹ ನಿರ್ಧಾರವನ್ನು ತಿಳಿಸುವಂತಹ ಅವ್ಯಯಗಳನ್ನು ನಾವು ಅವಧಾರಣಾವ್ಯಯ ಅಂತ ಕರಿಬೋದು. ಇಲ್ಲಿ ಒಟ್ಟು ಮೂರು ಅವ್ಯಯಗಳು ಬರ್ತವೆ. ಒಂದು ಇವು, ಎ, ಎ ಇವು ಅವಧಾರಣಾವ್ಯಯಕ್ಕೆ ಉದಾಹರಣೆಗಳು. ಇದನ್ನು ವಾಕ್ಯದಲ್ಲಿ ನೋಡಿ, ಎ ಅನ್ನೋ ಅವಧಾರಣಾವ್ಯಯಕ್ಕೆ ಅದೇ ನನ್ನ ಪುಸ್ತಕ, ನಾನೇ ಅದನ್ನು ಬರೆದದ್ದು. ಇಲ್ಲಿ ಅದೇ, ನಾನೇ ಅನ್ನೋದ್ರಲ್ಲಿ ಏ ಕಾರ ಬಂದಿದೆಯಲ್ಲ, ಇದು ಏನು ಹೇಳ್ತಾ ಇದೆ? ಏ ಕಾರ ಅದೇ, ಅದೇ ನನ್ನ ಪುಸ್ತಕ. ಅಲ್ಲಿ ಎಷ್ಟೊಂದು ಪುಸ್ತಕದ ರಾಶಿ ಇದೆ, ಅದರಲ್ಲಿ ನನ್ನ ಪುಸ್ತಕ ಯಾವುದು ಅಂತ ನಾನು ಐಡೆಂಟಿಫೈ ಮಾಡ್ತಾ ಇರೋದು. ನಿಶ್ಚಯವಾಗಿ ಅದು ನನ್ನದೇ ಪುಸ್ತಕ ಅಂತ ಹೇಳ್ತಾ ಇರೋದು. ಎರಡನೇ ಉದಾಹರಣೆ ನೋಡಿ, ನಾನೇ ಅದನ್ನು ಬರೆದದ್ದು. ಯಾರೋ ಕೇಳ್ತಾ ಇದ್ದಾರೆ ಈ ಚಿತ್ರವನ್ನು ಬರೆದಿರೋದು ಯಾರು ಅಂತ, ಅದಕ್ಕೆ ನಾನು ಉತ್ತರ ಕೊಡ್ತಾ ಇದ್ದೀನಿ, ನಾನೇ ಅದನ್ನು ಬರೆದಿದ್ದು. ಯಾಕೆ ತಪ್ಪಾಗಿದೆಯಾ ಅಥವಾ ಏನಾದರೂ ಅದ್ರ ಬಗ್ಗೆ ಹೇಳಬೇಕಾಗಿತ್ತಾ? ಈ ಥರ ಮಾತನ್ನು ಪ್ರಾರಂಭ ಮಾಡ್ತೀವಿ. ಅಂದರೆ ಇಲ್ಲಿ ನಾನೇ ಅಂದರೆ ಖಚಿತವಾಗಿ ಅದನ್ನು ಬರೆದಿರೋದು ನಾನೇ, ಹಾಗಾಗಿ ನಾನೇ ಅಂತ ಹೇಳ್ಕೊತಾ ಇದ್ದೀನಿ. ಇನ್ನೊಂದಷ್ಟು ಉದಾಹರಣೆ ನೋಡಿ, ಅದೇ ದಾರಿ, ಅದೇ ಊರಿನವನು, ಅವನೇ ಈತ, ನೀನೇ ಮಾಡಿರಬೇಕು, ಇವು ನನ್ನ ಬಟ್ಟೆಗಳು, ಇದು ನನ್ನ ಪೆನ್ನು, ಇದು ಅವಳ ಪುಸ್ತಕ, ಅದು ನನ್ನ ಪುಸ್ತಕ. ಅರ್ಥ ಆಯಿತು ಅಲ್ವಾ? ನೆಕ್ಸ್ಟ್ ಒಂಬತ್ತನೇ ವಿಧ ಸಂಬೋಧಕಾವ್ಯಯ. ಸಂಬೋಧನೆ ಅಂತಂದರೆ ಯಾರೋ ಒಬ್ಬ ವ್ಯಕ್ತಿಯನ್ನು ಕರಿಬೇಕಾದ್ರೆ ಈ ಒಂದು ಅವ್ಯಯವನ್ನು ಬಳಕೆ ಮಾಡ್ಕೊತೀವಿ. ಈ ಥರದವನ್ನ ಪುರಾಣದಲ್ಲಿ ಜಾಸ್ತಿ ಬಳಕೆ ಮಾಡ್ಕೊತಾ ಇದ್ರು. ಯಾವ ಥರದಲ್ಲಿ ಅಂತಂದರೆ, ಎಲವೆಲವೋ ಮಂಗಬುದ್ಧಿ ಮಾನವನೇ, ಆ ಮರದಿಂದ ಕೆಳಕ್ಕಿಳಿ. ಈ ವಾಕ್ಯದಲ್ಲಿ ಎಲವೆಲವೋ ಅಂತ ಬಂದಿದೆಯಲ್ವಾ, ಇದು ಸಂಬೋಧಕಾವ್ಯಯ. ಇದನ್ನು ಯಾಕೆ ಬಳಕೆ ಮಾಡ್ಕೊಂಡಿದ್ದಾರೆ ಅಂತಂದರೆ, ಆ ವ್ಯಕ್ತಿ ಪರಿಚಯ ಇಲ್ಲ, ಅವನ ಹೆಸರು ಗೊತ್ತಿಲ್ಲ, ಒಟ್ಟಿನಲ್ಲಿ ಅವನನ್ನು ಕರಿಬೇಕಲ್ವಾ, ಹಾಗಾಗಿ ಎಲವೆಲವೋ ಅನ್ನೋ ಪದವನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ಮತ್ತು ನಮಗೆ ಗೊತ್ತಿರೋ ಹಾಗೆ ಫಿಲಮಲ್ಲೆಲ್ಲ ನೋಡಿ ನೋಡಿ ದೇವತೆಗಳು ಇದೇ ಥರದಲ್ಲೇ ಮಾತಾಡ್ಸೋದು ಮಾನವರನ್ನು. ಎಲೆ ಮಾನವ, ಇತ್ತ ಬಾ, ಅತ್ತ ಬಾ, ಈ ಥರ ಮಾತಾಡ್ತಾರಲ್ಲ, ಇಲ್ಲಿ ಎಲೆ ಅನ್ನೋದು ಸಹ ಕರೆಯುವಂತಹ ಶಬ್ದ ಎಲೆ ಅನ್ನೋದು. ನೆಕ್ಸ್ಟು ಹತ್ತನೇ ವಿಧ ಪ್ರಶ್ನಾರ್ಥಕಾವ್ಯಯ. ಪ್ರಶ್ನೆ ಮಾಡುವಂಥ ಶೈಲಿಯಲ್ಲಿ ಉಪಯೋಗವಾಗುವಂತಹ ಅವ್ಯಯಗಳನ್ನ ನಾವು ಪ್ರಶ್ನಾರ್ಥಕಾವ್ಯಯ ಅಂತ ಕರಿತೀವಿ. ಸಾಮಾನ್ಯವಾಗಿ ಪ್ರಶ್ನೆ ಅಂತಂದರೆ ಯಾರು, ಎಲ್ಲಿ, ಯಾವಾಗ, ಯಾಕೆ ಈ ಥರದವ್ರನ್ನ ನೋಡ್ತೀವಿ. ಆದರೆ ಇಲ್ಲಿ ಈ ಪ್ರಶ್ನಾ ವಿಧಗಳ ಜೊತೆಗೆ ಎ, ಎ, ಓ, ಆ ಈ ಥರ ಶಬ್ದಗಳು ಸಹ ಬಳಕೆ ಆಗ್ತವೆ. ನೇರವಾಗಿ ಇಲ್ಲಿ ಪ್ರಶ್ನಾರ್ಥಕದ ಶಬ್ದ ಬಳಕೆ ಆಗೋದಿಲ್ಲ, ಅದ್ರ ಬದಲಾಗಿ ಪ್ರಶ್ನಾರ್ಥಕಾವ್ಯಯವಾಗಿ ಪ್ರಶ್ನೆಯಲ್ಲೇ ಎ, ಎ, ಓ ಆಕಾರ ಬಳಕೆ ಆಗುತ್ತೆ. ಯಾವ ಥರದಲ್ಲಿ ಅಂತ ಅಂದರೆ, ಅವರು ಹೋದರೆ, ಅವರು ಬಂದರೆ, ನೀನು ಬಂದೆಯಾ, ಅವರು ನಿನ್ನ ಮಾವನವರೇ, ಅವಳು ನಿನ್ನ ಗೆಳತಿಯೇ, ನೀವು ಬಂದಿರೋ. ಈ ಉದಾಹರಣೆಗಳನ್ನ ಗಮನಿಸಿ ಒಂದ್ಸಲ. ಅವರು ಹೋದರೆ ಪ್ರಶ್ನೆ ಕೇಳ್ತಾ ಇದ್ದೀವಿ, ಅವ್ರು ಹೋದ್ರಾ ಅಂತ. ನಮ್ಮ ಮನೆಗೆ ಇವಾಗ ಯಾರೋ ಒಬ್ಬ ವ್ಯಕ್ತಿ ಬಂದಿದ್ದಾರೆ, ನಾವು ಒಳಗಡೆ ಏನೋ ಕೆಲಸ ಮಾಡ್ತಾ ಇದ್ದೀವಿ, ಮತ್ತೆ ಈಚೆ ಬಂದು ನೋಡಬೇಕಾದ್ರೆ ಆ ವ್ಯಕ್ತಿ ಅಲ್ಲಿ ಇರೋದಿಲ್ಲ. ಪಕ್ಕದಲ್ಲಿ ನನ್ನ ಫ್ರೆಂಡೋ ಅಥವಾ ನಮ್ಮ ಅಮ್ಮನೋ ಯಾರೋ ಕೂತಿರ್ತಾರಲ್ವ, ಅವ್ರ ಹತ್ರ ಕೇಳ್ತಾ ಇದ್ದೀವಿ ಅವ್ರು ಹೋದ್ರಾ ಅಂತ. ಅವರು ಹೋದರೆ ಅಂತಂದರೆ ಅವ್ರು ಹೋದ್ರಾ ಅನ್ನೋ ಅರ್ಥ. ಇಲ್ಲಿ ಹೋದರೆ ಅನ್ನೋ ಕಡೆ ಎ ಸ್ವರ ಬಳಕೆ ಆಗಿದೆ. ಎ ಎ ಅನ್ನೋದು ಯಾರು ಅನ್ನೋ ಪ್ರಶ್ನೆನ ಸೂಚಿಸ್ತಾ ಇದೆಯಲ್ವಾ, ಹಾಗಾಗಿ ಏಕಾರ ಪ್ರಶ್ನಾರ್ಥಕಾವ್ಯಯ. ಹಾಗೆ ನೆಕ್ಸ್ಟ್ ಉದಾಹರಣೆ ನೋಡಿ, ನೀನು ಬಂದೆಯಾ, ನೀನು ಬಂದೆಯಾ ಅಂದರೆ ಅವನ ಜೊತೆ ನೀನು ಸಹ ಬಂದ್ಬಿಟ್ಟಿಯಾ ಅನ್ನೋ ಅರ್ಥ ಬರ್ತಾ ಇದೆ. ನೀನು ಬಂದೆಯಾ.
ನಾನು ನಮ್ಮಕ್ಕ ಇಬ್ಬರು ಅಜ್ಜಿ ಮನೆಗೆ ಹೋಗಿದ್ವಿ. ವಾಪಸ್ ಬರಬೇಕಾದ್ರೆ ನನ್ನನ್ನು ಅಲ್ಲೇ ಬಿಟ್ಬಿಟ್ಟು ನೀನು ಬಾ ಅಂತ ನಮ್ಮ ಅಕ್ಕನಿಗೆ ನಮ್ಮಮ್ಮ ಹೇಳಿದ್ರಲ್ವಾ. ಆದರೆ ನಾನು ಹಠ ಮಾಡಿ ನಮ್ಮ ಅಕ್ಕನ ಜೊತೆ ವಾಪಸ್ ಬಂದುಬಿಟ್ಟೆ ನಮ್ಮ ಮನೆಗೇನೆ. ಆವಾಗ ನಮ್ಮಮ್ಮ ಏನು ಹೇಳ್ತಿದ್ದಾರೆ, ನೀನು ಬಂದ್ಯಾ ಇವ್ರ ಜೊತೆ, ನೀನು ಬಂದ್ಯಾ, ಯಾಕೆ ಬಂದೆ ಅಂತ ಕೇಳೋಂಥ ಪ್ರಶ್ನೆಗೆ ನೀನು ಬಂದ್ಯಾ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋ ಪ್ರಶ್ನೆಯನ್ನು ನೀನು ಬಂದೆಯಾ ಅನ್ನೋ ಥರದಲ್ಲಿ ಅವ್ಯಯವನ್ನು ಬಳಸ್ಕೊಂಡು ಕೇಳ್ತಾ ಇರೋದು. ಇಲ್ಲಿ ಆ ಸ್ವರ ಬಳಕೆಯಾಗಿದೆ, ಹಾಗಾಗಿ ಇದನ್ನು ಪ್ರಶ್ನಾರ್ಥಕ ಅವ್ಯಯ ಅಂತ ಕರೀತಾರೆ, ಬಂದೆಯಾ ಅನ್ನೋದನ್ನ. ನೆಕ್ಸ್ಟ್ ನೋಡಿ, ನೀವು ಬಂದಿರೋ, ಸೇಮ್ ಮೇಲ್ಗಡೆ ಉದಾಹರಣೆನೇ ಇಲ್ಲೂ ಅಪ್ಲೈ ಮಾಡ್ಕೊಳ್ಳಿ. ನೀವು ಬಂದಿರೋ, ಇವರಿಬ್ಬರ ಜೊತೆಗೆ ನೀವು ಯಾಕೆ ಬಂದ್ರಿ, ಅವ್ರನ್ನಲ್ಲಿ ಒಬ್ಬರನ್ನೇ ಬಿಟ್ಬಿಟ್ಟು ನೀವು ಯಾಕೆ ಬಂದ್ರಿ ಇವ್ರುಗಳ ಜೊತೆ ಅನ್ನೋ ಥರ ಇಲ್ಲಿ ಪ್ರಶ್ನೆ ಕೇಳ್ತಾ ಇರೋದು. ಮತ್ತು ಯಾಕೆ ಅನ್ನೋ ಪ್ರಶ್ನೆಯನ್ನೇ ನೀವು ಬಂದಿರೋ ಅನ್ನೋ ಪ್ರಶ್ನಾರ್ಥಕ ಅವ್ಯಯವನ್ನು ಬಳಸ್ಕೊಂಡು ಕೇಳ್ತಾ ಇದ್ದಾರೆ. ಬಂದಿರೋ ಓ ಸ್ವರ ಬಳಕೆ ಆಗಿದೆ. ಅರ್ಥ ಆಗ್ತಿದೆ ಅಲ್ವಾ? ಇಲ್ಲಿ ಪ್ರಶ್ನೆ ಅಂದ ಮಾತ್ರಕ್ಕೆ ಈ ಪ್ರಶ್ನೆಗಳೆಲ್ಲ ನೇರವಾಗಿ ಬಳಕೆ ಆಗಬೇಕು ಅಂತ ಏನಿಲ್ಲ. ಏನು, ಯಾಕೆ, ಯಾವಾಗ, ಎಲ್ಲಿ ಇವೆಲ್ಲ ನೇರವಾಗಿ ಬರೋದಿಲ್ಲ ಇಲ್ಲಿ. ಬದಲಾಗಿ ಪ್ರಶ್ನೆಯನ್ನು ಕೇಳೋ ಥರದಲ್ಲೇ ಅವ್ಯಯವನ್ನು ಬಳಸ್ಕೊಂಡು ವಾಕ್ಯವನ್ನು ರಚನೆ ಮಾಡ್ಕೊತೀವಿ. ಹಾಗಾಗಿನೇ ಪ್ರಶ್ನೆ ಮಾಡುವಾಗ ಉಪಯೋಗಿಸುವಂತಹ ಅವ್ಯಯಗಳನ್ನು ಪ್ರಶ್ನಾರ್ಥಕ ಅವ್ಯಯ ಅಂತ ಕರಿತೀವಿ. ಅರ್ಥ ಆಯಿತು ಅಲ್ವಾ ಸ್ನೇಹಿತರೆ? ಇಲ್ಲಿವರೆಗೆ ನಾವು ಅವ್ಯಯ ಅಂತಂದರೆ ಏನು, ಅರ್ಥಕ್ಕನುಗುಣವಾಗಿ ಅವ್ಯಯದಲ್ಲಿ ಎಷ್ಟು ವಿಧಗಳು ಬರ್ತವೆ, ಯಾವೆಲ್ಲ ರೂಪದಲ್ಲಿ ಅವ್ಯಯಗಳನ್ನು ಬಳಕೆ ಮಾಡ್ಕೊತೀವಿ ವಾಕ್ಯದಲ್ಲಿ ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಇಲ್ಲಿವರೆಗೆ ಹೇಳಿರುವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.